ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ ನಾವಿವತ್ತು ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಮೈಸೂರಿನಲ್ಲಿ ಇರ್ತಕ್ಕಂಥ ಏನೇನು ಮೆಡಿಕಲ್ ಕಾಲೇಜಿದೆ ಕಾಲೇಜ್ ಮತ್ತು ಒಂದು ಸವಾಗಾರ ಇದೆ ಈ ಸವಾಗಾರದಲ್ಲಿ ಶಿಥಿಲ ಯಂತ್ರಗಳು ಕೆಟ್ಟು ಸವಾಗಳೆಲ್ಲ ಕೋರ್ಸ್ಕೊಂಡು ನಾರ್ತಾ ಇದೆ ನಿನ್ನೆ ನ್ಯೂಸ್ ಏಟಿನ್ ಮಾಧ್ಯಮದವರು ನಮಗೆ ಅದ್ರ ಲಿಂಕ್ ಕಳಿಸಿ ನೋಡಿ ಈ ರೀತಿ ಇದೆ ನೀವೇನಾರು ಮಾಡಿ ಸರ್ ಅಂತ ಹೇಳಿದಾಗ ನಮಗೆ ತುಂಬ ನೋವಾಯ್ತು ಆ ಚಿತ್ರಗಳನ್ನ ನೋಡಿ ಕೆ ಆರ್ ಆಸ್ಪತ್ರೆ ರಾಜರು ಮಹಾರಾಜರು ಬಡವರಿಗೆ ಅಂತ ಕೃಷ್ಣರಾಜೇಂದ್ರ ಆಸ್ಪತ್ರೆ ಅಂತ ಕಟ್ಟಿದ್ರು ಆ ಆಸ್ಪತ್ರೆಯಲ್ಲಿ ವಾಡೆಗಳು ಆ ಶೌಚಾಲಯಗಳು ಮೆಡಿಕಲ್ ಎಲ್ಲ ದುರಸ್ತಿ ಇದ್ದಂಥ ಸಂದರ್ಭದಲ್ಲಿ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಐದಾರು ವರ್ಷ ಸತತ ಅಧಿಕಾರಿಗಳ ರಾಜಕಾರಣಿಗಳ ಎದುರಾಕೊಂಡು ನಾವು ಹೋರಾಟ ಮಾಡಿದ್ವಿ ನಮ್ಮ ಹೋರಾಟಕ್ಕೆ ಸಿಕ್ಕಂತ ಫಲ ಕಳೆದ ಎರಡು ವರ್ಷದಲ್ಲಿ ಎಪ್ಪತ್ತೊಂಬತ್ತು ಕೋಟಿ ಹಣ ಬಿಡುಗಡೆ ಮಾಡಿದ್ರು ಆ ಹಣ ಬಿಡುಗಡೆ ಮಾಡಿದಂತಹ ಆ ಹಣದಲ್ಲೂ ಸಹ ನರಭಾಗ ಅಧಿಕಾರಿಗಳು ಏಳು ರಾಜಕಾರಣಿಗಳು ಕಾಮಗಾರಿಗಳು ಮಾಡಿ ಎಲ್ಲ ಹಾಳು ಮಾಡ್ತಾ ಇದಾರೆ ನೋಡಿ ಇವತ್ತು ಸಭಾಕಾರದಲ್ಲಿ ಶಿಥಿಲ ಯಂತ್ರಗಳು ದುರಸ್ತಿ ಆಗಿದೆ ನಾವು ನಾವು ಏನಾದರೂ ಯಾವ ರೀತಿ ಹೋರಾಟ ಮಾಡವ ದಯಮಾಡಿ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಕೈ ಮುಗಿತಾ ಇದ್ದೀನಿ ಒಂದು ಒಳ್ಳೆಯ ಸ್ಥಾನ ಸಿಕ್ಕಿದೆ ನಿಮಗೆ ಒಂದು ಒಳ್ಳೆ ಪುಣ್ಯವಾದಂಥ ಸ್ಥಾನ ಸಿಕ್ಕಿದೆ ಬ್ರಹ್ಮ ವಿಷ್ಣು ಮಹೇಶ್ವರ ಯಾವ ರೀತಿ ಪ್ರಮುಖವೋ ಈ ನಾಡಿನಲ್ಲಿ ಭಾರತ ದೇಶದಲ್ಲಿ ಅದೇ ರೀತಿ ನೀವು ವೈದ್ಯರ ವೈದ್ಯಕೀಯ ಶಿಕ್ಷಣಕ್ಕೆ ವೈದ್ಯಕೀಯ ಒಂದು ಸಂಬಂಧಪಟ್ಟಂಗೆ ನೀವು ಸಹ ಅಂತ ಪವಿತ್ರವಾದಂಥ ಸ್ಥಾನದಲ್ಲಿದ್ದೀರಿ ದಯಮಾಡಿ ಇಂಥ ಸಮಸ್ಯೆಗಳನ್ನ ನೀವು ಏನು ಮಾಡ್ತಾ ಇದ್ದೀರಿ ಯಾವ ರೀತಿ ಮಾಡ್ತಾ ಇದ್ರಿ ಸಿದ್ದರಾಮಯ್ಯವ್ರಿಗೆ ಒಂದ್ ಕಡೆ ಅವಮಾನ ಆಗುತ್ತೆ ಸಿದ್ದರಾಮಯ್ಯವರೇ ನಿಮ್ ಸಂಬಂಧಪಟ್ಟಂತ ಎಣ ಫಲ ಇರ್ತಕ್ಕಂಥ ನೀಚರ್ಗೆ ಹೇಳಿ ದಯಮಾಡಿ ನಾಳೆನೆ ಹಣ ಬಿಡುಗಡೆ ಮಾಡಿ ಆ ವೈದ್ಯರು ಹೇಳ್ತಾ ಇದ್ದಾರೆ ನಾವ್ ಎಲ್ಲಾ ರೀತಿ ಮನವಿ ಮಾಡ್ತಾ ಇದೇವ್ ಸರ್ ಹಣ ಬಿಡುಗಡೆ ಮಾಡಲ್ಲ ಅಂತ ಒಂದ್ ಕಡೆ ಹೇಳ್ತಾರೆ ಕೆಲಸದವ್ರು ಸಿಗ್ತಾ ಇಲ್ಲ ಅಂತ ಒಂದು ಕಡೆ ಹೇಳ್ತಾರೆ ಅವರೇ ನೋವು ಅವ್ರು ತೋಡ್ಕೋತಾ ಇದಾರೆ ಇವತ್ತು ರೋಗಿಗಳು ಅವ್ರ ಸಂಬಂಧಿಕರನ್ನ ಗುರ್ತಿಡೋಕ್ಕಾಗಲ್ಲ ಆ ಮಟ್ಟಕ್ಕೆ ಎಣಗಳು ಸವಗಳು ಕೊರತು ನಾಡ್ತಾ ಇದೆ ಇಷ್ಟೊಂದು ಇನೆಯ ಸ್ಥಿತಿ ನಮ್ಮ ನಾಡಿಗೆ ಬರಬಾರ್ದು ಅಂತ ಹೇಳ್ತಾ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಕದಿಂದ ಬಳಗದ ಖಜಾಂಜಿಯವರಾದಂಥ ರಾ ಗಿರೀಶ್ ಅವರು ಬಂದಿದ್ದಾರೆ ಬಳಗದ ಉಪಾಧ್ಯಕ್ಷರಾದಂಥ ರವಿ ಅವರು ಬಂದಿದ್ದಾರೆ ಬಳಗದ ದೂರದರ್ಶನ ಸಂಪರ್ಕ ಅಧಿಕಾರಿ ಅಂತ ರಾಜೇಂದ್ರ ಅವರು ಬಂದಿದ್ದಾರೆ ಬಳಗದ ಸಂಘಟನಾ ಕಾರ್ಯದರ್ಶಿ ಆದಂಥ ನಮ್ಮ ಮಂಜುನಾಥ್ ಅವರು ಬಂದಿದ್ದಾರೆ ನಾವೆಲ್ಲ ಇವತ್ತು ಸಾಂಕೇತಿಕವಾಗಿ ಅಧಿಕಾರಿಗಳಿಗೆ ಚೀಮಾರಿ ಹಾಕೋದ್ರ ಮೂಲಕ ನೇರವಾಗಿ ಸಂದೇಶ ರವಾನೆ ಮಾಡ್ತಾ ಇದ್ದೇವೆ ಈ ಕೂಡಲೇ ಜಾಗೃತರಾಗಿ ಸಂಬಂಧಪಟ್ಟಂತ ಸವಾ ಸಂಸ್ಕಾರಗಳು ಮಾಡೋದು ಆದ ತನಕ ಆ ಶವಗಳನ್ನ ಕ್ಷೇಮವಾಗಿ ನೋಡಬೇಕಾದಂತ ನೀವು ಜಾಗೃತರಾಗಿ ಆ ಶೀತಲ ಯಂತ್ರಗಳನ್ನ ದುರಸ್ತಿ ಪಡಿಸಿ ಅಂತ ನಮ್ಮ ಮೈಸೂರು ದೇವತಾ ಕನ್ನಡಿಗರ ಬಳಕಿಂದ ಆಗ್ರಹಿಸುವುದರ ಮೂಲಕ ಒತ್ತಾಯಿಸ್ತೇವೆ ದುರಸ್ತಿ ಪಡಿಸಿ ದುರಸ್ತಿ ಪಡಿಸಿ ಈ ಕೂಡಲೇ ಈ ಕೂಡಲೇ ಜಾಗೃತರಾಗಿ ಅಂತ ಹೇಳ್ತಾ ನಾನು ಮಾತ ಸಮರ್ಪಿಸ್ತಾ ಇದ್ದೀನಿ ಜೈ ಕನ್ನಡಾಂಬೆಗೆ ಜೈ ಕನ್ನಡ ಮಾತೆಗೆ ಜಗನ್ಮಾತಾ ಚಾಮುಂಡೇಶ್ವರಿಗೆ ಜಗನ್ಮಾತಾ ಚಾಮುಂಡೇಶ್ವರಿಗೆ ನಾಡ ದೇವತೆ ಚಾಮುಂಡೇಶ್ವರಿ ನಾಲ್ವಡಿ ಕೃಷ್ಣರಾಜ ರಾಜ ಒಡೆಯರಿಗೆ ನಮಸ್ಕಾರ ಧನ್ಯವಾದಗಳು